ಸೊ ಒಟ್ಟಿನಲ್ಲಿ ಸಿ ಎಂ ಕೂಡ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಇನ್ನು ಈ ದೃಶ್ಯಗಳನ್ನು ತಾವೇನು ನೋಡ್ತಾ ಇದ್ರಿ, ಇವತ್ತು ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ದರ್ಶನ್ನ ಕರ್ಕೊಂಡು ಬಂದಿರುವಂತಹ ದೃಶ್ಯಗಳು. ದೃಶ್ಯದಲ್ಲಿ ಗಮನಿಸಬಹುದು, ನಟ ದರ್ಶನ್ ಜೊತೆಗೆ ಇನ್ನು ಹದಿಮೂರು ಜನ, ಒಟ್ಟು ಹದಿಮೂರು ಜನರನ್ನ ಈಗ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಜಡ್ಜ್ ಮುಂದೆ ಹಾಜರಾಗಿದ್ದಾರೆ ಕೊಲೆ ಕೇಸ್ನ ಹದಿಮೂರು ಆರೋಪಿಗಳು. ಆ ವಿಜುವಲ್ಸ್, ಎಕ್ಸ್ಕ್ಲೂಸಿವ್ ವಿಜುವಲ್ಸ್ ಟಿವಿ ನೈನ್ಗೆ ಲಭ್ಯವಾಗಿರುವಂಥದ್ದನ್ನು ನೋಡ್ತಾ ಇದ್ದೀರಿ. ಪೊಲೀಸ್ ವ್ಯಾನ್ನಿಂದ ಇಳಿಸಿ ದರ್ಶನನ್ನ ಕರ್ಕೊಂಡು ಹೋಗ್ತಾ ಇರುವಂಥ ದೃಶ್ಯಗಳು. ನಟ ದರ್ಶನನ್ನ ಈಗಷ್ಟೇ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಇದು ಕೋರ್ಟ್ನ ಒಳಗಡೆ ಹೋಗಬೇಕಾದಾಗ ಚಿತ್ರೀಕರಿಸಿರುವಂತಹ ದೃಶ್ಯಗಳು. ಇವತ್ತಿಗೆ ಕೋರ್ಟ್ ಪೊಲೀಸ್ ಕಸ್ಟಡಿ ಅಂತ್ಯವಾಗ್ತಾ ಇದ್ದಂತಹ ಹಿನ್ನೆಲೆಯಲ್ಲಿ ಕೋರ್ಟ್ಗೆ ಇವತ್ತು ಪ್ರೊಡ್ಯೂಸ್ ಮಾಡಿದ್ದಾರೆ. ಈಗ ಜಡ್ಜ್ ಏನು ಹೇಳ್ತಾರೆ ಅಥವಾ ಯಾವ ರೀತಿಯಾದಂಥ ಸೂಚನೆಗಳನ್ನು ಕೊಡ್ತಾರೆ ಅನ್ನುವಂಥದ್ದು ಕುತೂಹಲಕರ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಗೊತ್ತಾಗತ್ತೆ. ದರ್ಶನ್ ಮತ್ತು ಗ್ಯಾಂಗ್ನ ಇನ್ನಷ್ಟು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡ್ತಾರಾ ಅಥವಾ ನ್ಯಾಯಾಂಗ ಬಂಧನಕ್ಕೆ ಇವರನ್ನು ಒಪ್ಪಿಸಲಾಗತ್ತಾ ಅನ್ನುವಂಥದ್ದು ಕೆಲವೇ ಹೊತ್ತಿನಲ್ಲಿ ಕ್ಲಿಯರ್ ಆಗುತ್ತೆ. ಈಗ ನಮಗೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಪೊಲೀಸರು ಇನ್ನಷ್ಟು ದಿನಗಳ ಕಾಲ ದರ್ಶನ್ ಮತ್ತು ಇನ್ನು ಕೆಲವರನ್ನ ಒಂದು A one to A five ತನಕ ಆರೋಪಿಗಳನ್ನು.